ಬೇಕು. ಯಾರಪ್ಪಂದೇನೈತೆ? ಬೆಳಗಾವಿ ನಮ್ದೈತೆ. ಯಾರಪ್ಪಂದೇನೈತೆ? ಬೆಳಗಾವಿ ನಮ್ದೈತೆ. ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. MESನವ್ರದ್ದು ಇದು ಪ್ರತಿಭಟನೆ ಅಲ್ಲ, ಬೆಳಗಾವಿ ಕಾನೂನು ಸುವ್ಯವಸ್ಥೆಯನ್ನು ಧಕ್ಕೆ ತರುವಂಥ ಒಂದು ಪ್ಲ್ಯಾನ್ ರೀ ಇವ್ರದ್ದು. ಯಾಕಂದ್ರೆ ಇಷ್ಟು ದಿನ ಏನೂ ಇರಾಕಿಲ್ಲ. ಇವತ್ತಿಗೆ ಇವನ್ನ ಬಂದ ಕ್ಯಾಸಿ ಕನ್ನಡ ಬೋರ್ಡ್ ಹಾಕ್ಬೇಡ್ರಿ. ಇವ್ರು ಯಾರು, ಯಾವ ಊರ್ದು ನಾಯಕರ್ರಿ ಇವರು? ಕರ್ನಾಟಕದಾಗ ಕನ್ನಡ ಹಾಕಕ್ಕೆ ಇವ್ರು ಅಪ್ಪನೆ ತಗೋಬೇಕಾ ನಾವು? ಯಾವುದೇ ಕಾರಣಕ್ಕೂ ನಾವು ಈ ಮನವಿಯನ್ನು DC ಸಾಹೇಬ್ರವ್ರಿಗೆ ತಗೊಳಕ್ಕೆ ನಾವು ಬಿಡಂಗಿಲ್ಲ. ನಾವು ಶಾಂತಿಯುತವಾಗಿ ಹೋರಾಟ ಮಾಡಕತ್ತೀವಿ. ಅವ್ರ ಥರ ನಾವು ಗುಂಪು ಕಟ್ಕೊಂಡ್ ಬಂದಿಲ್ಲ. ನಾವು ಬಂದಿರೋದು ಕೇವಲ 3 ಜನ ಕನ್ನಡ. ಇವ್ರು ಬೇಕಂದ್ರೆ ಇನ್ನೂ ಕನ್ನಡ ಹೋರಾಟಗಾರರು ಬರಕತ್ತಾರ.
ಯಾಕೆ ಶಾಂತಿ ಕದಡುವಂತ ಕೆಲಸ ಆಗ್ತಾ ಇದೆ ಪದೇ ಪದೇ?
ಹೌದು ಸರ್, ಕರ್ನಾಟಕ ಸರ್ಕಾರ ಏನು ತಪ್ಪು ಆರ್ಡರ್ ಮಾಡೈತ್ರಿ? 60% ಕನ್ನಡ ಹಾಕ್ರಿ, ಉಳ್ಕಿದ 40% ಬೇರೆ ಭಾಷೆ ಹಾಕೋರಂತ ಐತಿ. ಸ್ವತಂತ್ರವಾಗಿ ಇವ್ರಿಗೆ ಕೊಟ್ಟಿದಾರ. ಅದನ್ನ ಬಿಟ್ಟು ಇವ್ರು ಮರಾಠಿನ ಹಾಕೋತೇವೆ ಅಂತಂದ್ರೆ ಹೆಂಗೆ ಆಗ್ತೈತೆ? ಕರ್ನಾಟಕದಾಗ ಕನ್ನಡಿಗನೇ ಸಾರ್ವಭೌಮ, ಕರ್ನಾಟಕದ ಕನ್ನಡವೇ ಆಡಳಿತ ಭಾಷೆ, ಕನ್ನಡ ಬಳಸೋದು ಇವ್ರು ಕಡ್ಡಾಯ ಇದೈತ್ರಿ. ಯಾಕ್ರಿ ಕೊಲ್ಲಾಪುರ, ಸೊಲ್ಲಾಪುರ, ಅಕ್ಕಲ್ಕೋಟ್, ಜತ್ ಒಳಗೆ ಕನ್ನಡಿಗರು ಮರಾಠಿಗರಾಗಿ ಬದುಕಕತ್ತಾರ. ಈ ಕಡೆ ಕೇರಳಕ್ಕೆ ಹೋದ್ರೆ ಮಲಯಾಳಿಗಳು ಕನ್ನಡಿಗರಾಗಿ ಬದುಕಕತ್ರಿ. ಇಲ್ಲಿ ಇವ್ರು ಬದುಕಕ್ಕೆ ಏನ್ರಿ ಸೊಕ್ಕ ಆಯ್ತ್ರಿ? ನಿಮ್ಮ ಕನ್ನಡ ಕರ್ನಾಟಕ ಮ್ಯಾಗ ಇಷ್ಟು ದ್ವೇಷ ಆಯ್ತಂದ್ರೆ ಹೋಗ್ರಿ ನಿಮ್ಮ ಊರಿಗೆ, ಇಲ್ಲೇ 22 ಕಿಲೋಮೀಟರ್ ಹೋದ್ರೆ ಶಿನ್ನೋಳಿಗೆ ಹೋಗಿ ಬೀಳ್ತಾರೆ, ಅಲ್ಲಿ ಹೋಗಿ ಜೀವನ ಮಾಡ್ಕೋಗ್ರಿ. ನಮ್ಮ ರಾಜ್ಯದಾಗ ಬಂದು ಎದಕ್ಕೆ ನಮ್ಮ ಶಾಂತಿ ಕೆಡ್ಸಾಕತ್ತಂತ ಕೇಳಕ್ಕೆ ಇಷ್ಟಪಡ್ತೀವಿ ನಾವು. ರಾಜ್ಯ ಸರ್ಕಾರ ಈಗ ಎಚ್ಚೆತ್ಕೊಳ್ಬೇಕಾಯ್ತು ಏನಪ್ಪಾ ಅಂತಂದ್ರೆ, ಕನ್ನಡ ಪರ ಹಿರಿಯ ಹೋರಾಟಗಾರದ್ರ ನಮ್ಮ ಗುರುಗಳಾದ್ರೆ ಎಲ್ಲ ನಾರಾಯಣಗೌಡ್ರನ್ನ ಮತ್ತೆ ಬೇಲ್ ಮಾಡ್ತೀವಿ ಅಂತ ಹೇಳಿ ಮತ್ತೆ ಅವ್ರನ್ನ ಒಳಗೆ ಹಾಕಿದಾರ. ಇಲ್ಲಿ MES ಪುಡಾರಿತನ ಬೆಳಗಾವಿ ಒಳಗೆ ಯಾವಾಗಾದ್ರೂ ನಡೀತೈತಿ, ಅವ್ರನ್ನ ಯಾರನ್ನೂ ಅರೆಸ್ಟ್ ಮಾಡಕತ್ತಿಲ್ಲ. ಸರ್ಕಾರ ಯಾಕೆ ಕೈ ಕಟ್ಕೊಂಡ್ ಕುಂತೈತಿ? ಸರ್ಕಾರಕ್ಕೆ ಏನ್ರ ಇದರಿಂದ ರಾಜಕೀಯ ಲಾಭ ಐತೇನೆ ಹೇಳ್ರಿ. ಇಲ್ಲ ಅಂತಂದ್ರೆ ಇಲ್ಲಿ ಮೂರು ರಾಷ್ಟ್ರೀಯ ಪಕ್ಷ, ಇವೇನು ರಾಷ್ಟ್ರೀಯ ಪಕ್ಷಗಳು ಎಲ್ಲರೂ ಕನ್ನಡಿಗರು ಇದ್ರ ವಿರುದ್ಧವಾಗಿ ಬೆಳಗಾವಿ ಜಿಲ್ಲೆ ಒಳಗೆ ಸಿಡಿದು ಹೇಳ್ಬೇಕಾಕೈತೆ ಅಂತ ಹೇಳ್ತೀರಿ. ಇದಕ್ಕೆ ಇಲ್ಲಿ ಶಾಸಕರು ಯಾರ್ಯಾರು ಅದಾರಲ್ಲ, ಇದ್ರ ಬಗ್ಗೆ ಸ್ವಲ್ಪ ಧ್ವನಿ ಎತ್ರಿ ಸಾಹೇಬ್ರ.
ಅವ್ರ ಮತ ಬ್ಯಾಟಿಗೆ ಏನು ಮಾತಾಡಂಗಿಲ್ಲ ಅವರು.
ಹೌದು ಸರ್, ಈಗ ಮೊನ್ನೆ ನೋಡ್ರಿ ನೀವು ಮಹಾರಾಷ್ಟ್ರಕ್ಕೆ ಸೇರ್ತೈತಂತ್ರಿ ಬೆಳಗಾವಿ, ಆದ್ರೆ ಸ್ವತಂತ್ರ ಪೂರ್ವದಾಗ ಎಲ್ಲಿತ್ರಿ ಕರ್ನಾಟಕ ಮಹಾರಾಷ್ಟ್ರ? ಏನೂ ಇರಾಕಿಲ್ಲ.
ಈಗ ಇಲೆಕ್ಷನ್ ಬರ್ತಾ ಇದೆಲ್ಲ, ಇಲೆಕ್ಷನ್ ಬೆಳಿಬೇಕೋಸ್ಕರ ಈ ತರ ಮಾತಾಡ್ತಾ ಇದ್ದಾರೆ.
ಇಲೆಕ್ಷನ್ಗಾಗಿ ನೀವು ಮರಾಠಿ ಓಟ್ಗಳನ್ನ ಓಲೈಕೆ ಮಾಡ್ಬೋದು, ಆದ್ರೆ ಕನ್ನಡಿಗರ ಓಟ್ಗಳು ಒಂದು ಸಲ ತಿರುಗಿ ಬಿದ್ರೆ ಅವಾಗ ನಿಮ್ಗೆ ಇಫೆಕ್ಟ್ ಏನು ಅನ್ನೋದು ಗೊತ್ತಾಕೈತಿ. ಹೀನಾಯ ಸೋಲ್ಗಳನ್ನ ಇಲ್ಲಿ ರಾಜಕಾರಣಿಗಳು ಕಾಣಬೇಕಾಕೈತಿ. ಕನ್ನಡಿಗರನ್ನ ಎದುರು ತಗೋಬೇಡ್ರ ಅಂತ ಹೇಳಕತ್ತಿದ್ದೀವಿ ನಾವು.
ಕೊನೆ ಎಚ್ಚರಿಕೆ ಏನೈತಿ?
ಕೊನೆ ಎಚ್ಚರಿಕೆ ಏನಪ್ಪ, ಎಚ್ಚರಿಕೆ ಇಲ್ಲ ಸರ್, ಮನವಿ ಐತ್ರಿ ನಮ್ಮದು ಒಂದ. MESನವ್ರು ಮನವಿ ತಗೊಳಕ್ ಏನ್ರ ಅವರು ರೆಡಿ ಅದಾರ ಅಂತಪ್ಪ ಅಂದ್ರೆ ರಾಜ್ಯ ಸರ್ಕಾರದಲ್ಲಿ ನಮ್ಮ DC ಸಾಹೇಬ್ರಾದ್ರೆ ಮೊದಲು ನಮ್ಮನ್ನ ಗುಂಡು ಹಾಕಿ ಅವ್ರು ಹೊರಗೆ ಹೋಗ್ಲಿ, ಅವಾಗ ಅವ್ರು ಮನವಿ ತಗೊಳ್ಳಿ.
ಅವ್ರು ಮನಿ ತಗೋ ಕನ್ನಡಿಗರವರು ತಗೋಬೇಕಾ ಬಿಡಂಗಿಲ್ಲ.
ಯಾವುದೇ ಕಾರಣಕ್ಕೂ ನಾವು ಮನಿ ತಗೊಳಕ್ ಕೊಡಂಗಿಲ್ಲ. ಕರ್ನಾಟಕ ಸರ್ಕಾರ ಕನ್ನಡಿಗರ ವಿರುದ್ಧವಾಗಿ ಯಾರೇ ಮಾತಾಡೋ ಅವ್ರ ವಿರುದ್ಧವಾಗಿ ನಾವು ಇರ್ತೀವಿ, ಮನವಿ ತಗೊಳಕ್ ನಾವು ಕೊಡಂಗಿಲ್ಲ.